ಇಲ್ಲಿ ಬೀಸುವ ಗಾಳಿ ಊರಲ್ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಯಾಕಿಲ್ಲ. ನರಮನುಷ್ಯ ಕಲಿಯಲ್ಲ, ಒಳ್ಳೆಯದು ಉಳಿಸಲ್ಲ, ಅವ ನಡೆಯೋ ದಾರಿಲಿ ಘರಿಕೇನು ಬೆಳೆಯಲ್ಲ. ಜಗ ನಡೆಯಲು ಕಾರಣ ನಾವಲ್ಲ, ಅದನೆಂದಿಗೂ ಮನುಜನು ತಿಳಿಯಲ್ಲ.
ಸ್ನೇಹಿತರೆ, ನಾನೀಗ ಹೋಗ್ತಾ ಇರೋದು ಎಳನೀರು ವಾಟರ್ ಫಾಲ್ಸು. ಇದು ಆ್ಯಕ್ಚುಲಿ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ, ಸೀಕ್ರೆಟ್ ವಾಟರ್ ಫಾಲ್ಸ್ ಇದು ಆ್ಯಕ್ಚುಲಿ. ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಟ್ರೆಕ್ಕಿಂಗ್ ಬೇರೆ ಇದೆಯಂತೆ, ಎರಡು ಕಿಲೋಮೀಟ್ರ್ ಹತ್ತತ್ರ. ಮತ್ತು ಸ್ವಲ್ಪ ದೂರ ಆಫ್ ರೋಡಿಂಗ್ ಇದೆಯಂತೆ. ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಗೆಳೆಯರೆ, ನಾನೀಗ ಕಳಸ ಬಂದು ಅಲ್ಲಿಂದ ನಾನು ಇದು ಸಂಸೆ ಟೀ ಎಸ್ಟೇಟ್ ಬಂದಿದ್ದೀನಿ. ಈಗ ಸಂಸೆಯಲ್ಲಿ ಸರ್ಕಲ್ ಬರುತ್ತೆ, ಸಂಸೆ ಊರಲ್ಲಿ ಸರ್ಕಲ್ಲು. ಆ ಸರ್ಕಲಲ್ಲಿ ಡೈವರ್ಷನ್ ತಗೊಳ್ಬೇಕು. ಯಾವ ಕಡೆ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಗೂಗಲ್ ಮಾಡಿ ನೋಡಿದೆ, ಅದರಲ್ಲಿ ಏನೇನೋ ಹೇಳ್ತು, ಈಗೆಲ್ಲ ಮರ್ತೋಗಿದೆ. <laughs> ಹಾಗೆ ಹೋಗೋಣ ಅಂತಿದ್ದೀನಿ. ನೋಡೋಣ ಗೆಳೆಯರೆ, ಹೋಗಿ ನೋಡುವ ಹೇಗಿರುತ್ತೆ. ಮಳೆ ಬಿಡ್ತಾನೇ ಇಲ್ಲ ಸ್ನೇಹಿತರೆ, ಸಖತ್ ಅಂದರೆ ಸಖತ್ ಮಳೆ, ಸಾಕಾಗೋಯ್ತು. ಒನ್ ಅವರಿಂದ ನಾನು ಇಲ್ಲೇ ಇದ್ದೀನಿ, ಹೋಗೋಕ್ಕಾಗ್ತಾ ಇಲ್ಲ. ನಂದು ಕ್ಯಾಮ್ರಾ ಬೇರೆ ವಾಟರ್ ಪ್ರೂಫ್ ಇಲ್ಲ, ಹಾಗಾಗಿ ವಿಡಿಯೋನೂ ಮಾಡೋಕ್ಕಾಗಲ್ಲ. ಹಂಗಾಗಿ ಅಲ್ಲೇ ನಿಂತ್ಕೊಂಡಿದ್ದೆ. ಈಗ ಹೊರಟು ಹೋಗ್ತಾ ಇದ್ದೀನಿ. ಆಫ್ ರೋಡಿಂಗ್ ಬೇರೆ ಇದೆಯಂತೆ, ಟ್ರೆಕ್ಕಿಂಗ್ ಬೇರೆ ಇದೆಯಂತೆ, ಎಲ್ಲ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಫಾರೆಸ್ಟ್ ರೋಡು, ಡೆನ್ಸ್ ಫಾರೆಸ್ಟು, ಸಖತ್ತಾಗಿದೆ.
ಸ್ನೇಹಿತರೆ, ದಾರಿ ಬೇರೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಒಂದು ರೈಟಿಗೆ ಬೇರೆ ಕ್ರಾಸ್ ಸಿಕ್ತು. ಗುರು, ಮುಂದೆ ಯಾರನ್ನಾರು ಕೇಳಿದಾಗ ಅಲ್ಲಿ ಇದಲ್ಲ ರೈಟಿಗೆ ತಗೋಬೇಕಿತ್ತು ಅಂತ ಯಾರು ಹೇಳ್ಬಿಟ್ರೆ ಒಳ್ಳೆ ಕಾಮಿಡಿ ಆಗ್ಬಿಡುತ್ತೆ ಗುರು. ಅಲ್ಲಿಗೆ ಅಗಲ್ ಬಗಲ್ ಆಗ್ಬಿಡ್ತೀನಿ, ಇನ್ನು ಮುಂದೆ ಅಜೀಬೆ ಆಗ್ಬಿಡ್ತೀನಿ. ಈಗೇನೋ ಬಂದೆ, ವಾಪಸ್ ಹೋಗೋದು ಇರೋದು ಹತ್ತೋದು ಭಾರಿ ಕಷ್ಟ ಇದೆ. ಓಕೆ, ತೊಂದರೆ ಇಲ್ಲ, ನನ್ನ ಎನ್ ಎಸ್ಸು ಹತ್ತುತ್ತೆ. ಓಕೆ, ಇದು ಒಳ್ಳೆ ಎಕ್ಸ್ಟ್ರೀಮ್ ಅಡ್ವೆಂಚರ್ ಆಗೋಯ್ತು ಸ್ನೇಹಿತರೆ. ಸರಿ, ಇಲ್ಲೇ ಗಾಡಿ ಪಾರ್ಕ್ ಮಾಡಿಬಿಟ್ಟು ನಾನು ಇಲ್ಲಿಂದ ಟ್ರ್ಯಾಕಿಂಗ್ ಮಾಡ್ತೀನಿ. ನಡೀರಿ ಸ್ನೇಹಿತರೆ, ತೋರಿಸ್ತೀನಿ, ಹೋಗೋಣ ಬನ್ನಿ.
ಸ್ನೇಹಿತರೆ, ಇಲ್ಲಿ ರೋಡು ಟಫ್ ಅನ್ನಿಸ್ತು, ಹಾಗಾಗಿ ಗಾಡಿನ ಅಲ್ಲೇ ಮೇಲೆ ನಿಲ್ಲಿಸ್ಬಿಟ್ಟು ಈಗ ಟ್ರೆಕ್ಕಿಂಗ್ ಶುರು ಮಾಡಿದ್ದೀನಿ. ನನ್ನ ಮುಂದೆ ಈಗ ಒಂದು ಗ್ರೂಪ್ ಹೋಗಿದೆ, ಒಂದು ಟಿ ಟಿ ಜನ ಹೋಗಿದ್ದಾರೆ. ಅವರು ಏನೋ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅಂತೆ, ಅದಕ್ಕಾಗಿ ಬಂದಿದ್ದಾರೆ. ಬಟ್ ಇಷ್ಟೊಂದು ರಿಸ್ಕ್ ಬೇಡ ಬ್ಯಾಡಿತ್ತು ಅನ್ನಿಸ್ತಾ ಇದೆ ನನಗೆ ಅವರು ತಗೊಳ್ಳೋದು. ಗಂಡು ಹೆಣ್ಣು ಬಂದಿದ್ದಾರೆ, ನೋಡೋಣ.
ಫಾಲ್ಸ್ ಸಿಗ್ಲಿಕ್ಕೆ ಸಿಗೋದಕ್ಕಿಂತ ಮುಂಚೆ ಇಲ್ಲಿ ಇನ್ನೊಂದು ಫಾಲ್ಸ್ಗಿಂತ ಮುಂಚೆ ಕೆಳಗಡೆನೆ ಒಂದು ಸಣ್ಣ ಫಾಲ್ಸ್ ಸಿಗುತ್ತೆ.
ಶರಾವತಿ ಹುಟ್ಟುವ ಊರು.
ಹಾಂ ಹಾಂ
ಇಲ್ಲಿ ಮೂರು ನಾಲ್ಕು ಕಡೆ ಹುಟ್ಟುತ್ತೆ. ನ್ಯಾಷನಲ್ ಪಾರ್ಕ್ ಒಳಗೆ ನಾವು ಇದ್ದೇವೆ. ಎಳನೀರು ಫಾಲ್ಸ್ ಅಂತ ಇದರ ಹೆಸರು. ಎಲ್ಲ ಫಾಲ್ಸ್ಗೂ ಎಳನೀರು, ಈ ಊರ ಹೆಸರು ಎಳನೀರು ಆದ್ರಿಂದ ಎಳನೀರು ಫಾಲ್ಸ್ ಅಂತ ಹೇಳ್ತಾರೆ. ಆದರೆ ಈ ಜಾಗ ನಮ್ಮ ಜಾಗದಲ್ಲಿ ಹೋಗೋದ್ರಿಂದ ನಾವು ತೋರಿಸ್ತೇವೆ. ಎಲ್ಲ ಫಾರೆಸ್ಟ್ ಒಳಗಿರೋದ್ರಿಂದ ಎಲ್ಲೂ ಹೋಗುವಾಗಿಲ್ಲ.
ಹಾಂ
ಈ ಎರಡು ನಮ್ಮ ದಾ ಜಾಗಕ್ಕೆ ಹೋಗ್ತೇವೆ. ಎಳನೀರು ಅಂತ ಹೇಳಿದ್ರೆ ಆ ನೀರನ್ನು ಫಸ್ಟ್ ಮುಟ್ಟೋದು ನಾವಿಲ್ಲಿ.
ಹ್ಞೂ ಹ್ಞೂ ಅಷ್ಟು ಸಿಹಿ ಇರುತ್ತೆ.
ಎಳನೀರೊಳಗೆ ನೀರು ಹೇಗಿರುತ್ತೆ ಅಷ್ಟು ಫ್ರೆಶ್ ಆಗಿರುತ್ತೆ, ಹಾಂ, ಸಿಹಿ ಇರುತ್ತೆ.
ಹ್ಞೂ
ಸೂರ್ಯನ ಬೆಳಕು ಬೀಳುವುದೇ ಇಲ್ಲಿ ಅದಕ್ಕೆ.
ಹ್ಞೂ ಹ್ಞೂ
ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗೋ ದಾರಿ ಇದೆ. ಇಲ್ಲಿಂದ ಧರ್ಮಸ್ಥಳಕ್ಕೆ ಮೂವತ್ತೈದು ಕಿಲೋಮೀಟರ್ ಬರೀ ಆಫ್ ರೋಡ್ ಇದೆ, ಒಂದು ಆರು kilometre, ಅರ್ಧ ಕಿಲೋ ಆರು ಕಿಲೋಮೀಟರ್ ಆಫ್ ರೋಡ್, ಮತ್ತೆ ಹೈವೇ ಇದೆ.
ಹ್ಞೂ ಹ್ಞೂ Off road, fully off road ಅಂತೆ. ಹ್ಞೂ ಹ್ಞೂ
ಆ ಕಡೆ ಸುತ್ತ ಬಳಕೆ ಹೋಗಿದ್ರೆ ನೂರ ಹತ್ತು ಕಿಲೋಮೀಟರ್ ಆಗುತ್ತೆ ಶಾರ್ಟ್ ಕಟ್.
ಹೌದು ಹೌದು, ಉಜಿರೆ ಕಡೆಯಿಂದ ಆ ಕಡೆಯಿಂದ ಬರಬೇಕು.
ಹಾಂ ಹೌದು, ಶಾರ್ಟ್ ಆದ್ದರಿಂದ ಆ ಕಡೆ.
ಹ್ಞೂ
ಈಗ ಮಳೆಗಾಲದಲ್ಲಿ ರೋಡ್ ಸ್ವಲ್ಪ ಹಾಳಾಗಿರುತ್ತೆ, ಬೇಸಿಗೆ ರೆಡಿ ಮಾಡ್ತಾರೆ ಫಾರೆಸ್ಟ್ನವರು, ಹೋಗ್ಬೋದು.
ಹ್ಞೂ ಸರಿ, ಓಕೆ. ಕೇಳಿದ್ರಲ್ಲ ಗೆಳೆಯರೆ, ಇಲ್ಲಿ ನಿಮಗೆ ದಿಡುಪೆ ಆಫ್ ರೋಡು ಆ ಕಡೆ ಆರು ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ. ಈ ಕಡೆ ಬಂದರೆ ಇದೊಂದು ಫಾಲ್ಸ್ ನೋಡ್ಕೊಂಡು ಹೋಗ್ಬೋದು. ಯಜಮಾನ್ರೆ, ಮತ್ತೆ ದಿಡುಪೆ ಮುಂದೆ ದಿಡುಪೆ ಅಲ್ಲ, ಹಾಂ, ಅದು ತುಂಬ ಟಫ್ ರೋಡ್ ಇದೆಯಲ್ಲ.
ಹಾಂ, ಮುಂದೆ ದಿಡುಪೆ ಎರ್ಮೈ ಫಾಲ್ಸ್ ಅಂತ. ಹಾಂ ಹೌದೌದು.
ಹಾಂ, ಅದು ಬಿಟ್ಟರೆ ಇದು, ಇದು ಬಿಟ್ಟರೆ ಇದು.
ಹ್ಞೂ ಹಾಂ ಹೌದು.
ಹಾಂ, ಸರಿ ಸ್ವಾಮಿ.
ಸ್ನೇಹಿತರೆ, ಈಗ ಯಜಮಾನ್ರ ಹತ್ರ ಮಾತಾಡಿದೆ ನೋಡಿ, ಅವರು ಈ ಪ್ರಾಪರ್ಟಿ ಓನರು. ಇದು ಅವರ ಪ್ರೈವೇಟ್ ಪ್ರಾಪರ್ಟಿ. ಅವರ ಜಾಗದಲ್ಲೇ ಇದು ಈ ಒಂದು ಫಾಲ್ಸು ಲೊಕೇಟ್ ಆಗಿದೆ ಸ್ನೇಹಿತರೆ. ಫಾಲ್ಸ್ಗೆ ಸ್ನೇಹಿತರೆ ಈ ರೀತಿ ಸ್ವಲ್ಪ ಹತ್ಕೊಂಡು ಹೋಗಬೇಕು ಅಂತ ಟಫ್ ಟ್ರೆಕ್ಕಿಂಗ್ ಏನಲ್ಲ, ಮಾಮೂಲಿ ಟ್ರೆಕ್ಕಿಂಗ್ಗೆ.
ಸ್ನೇಹಿತರೆ ನೋಡಿ, ಇದೇ ಎಳನೀರ್ ಫಾಲ್ಸ್ ತುಂಬಾ ಅತ್ಯದ್ಭುತವಾಗಿದೆ. ಈ ಟೈಮಲ್ಲಿ ಬಂದಿದ್ದೀನಿ, ತುಂಬಾ ತುಂಬಾ ಎಕ್ಸ್ಟ್ರಾರ್ಡಿನರಿ ಆಗಿದೆ ಇದು ಪ್ಲೇಸ್. ಆ ಎಲ್ಲರೂ ಬಂದು ಹೋಗ್ಬೋದು. ನಾನು ತುಂಬಾ ಟಫ್ ಇದೆ, ಆಫ್ ರೋಡಿಂಗ್ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಬಾಳ ಬಹಳ ಭಯ ಪಟ್ಟಿದ್ದೆ. ಬಟ್ ಆತರ ಏನೂ ಇಲ್ಲ, ಆರಾಮಾಗಿ ಎಲ್ಲರೂ ಬರ್ಬೋದು. ಆ ಅಲ್ಲೊಂಚೂರು ಆಫ್ ರೋಡ್ ಇದೆ, ಅಲ್ಲಿ ಬೈಕ್ ತರೋರು ತರ್ಬೋದು, ವೆಹಿಕಲ್ ತರೋರು ತರ್ಬೋದು. ಬಟ್ ನಮಗೆ ಆಗಲ್ಲ ಅನ್ನೋದಾದ್ರೆ ಆ ಅಲ್ಲೇ ಮೇಲೆ ಸ್ವಲ್ಪ ನಾನು ಈಗ ಬೈಕ್ ನಿಲ್ಸಿದ್ದೀನಿ, ಅಲ್ಲಿಂದನೇ ಆ ಇಲ್ಲಿ ನಡ್ಕೊಂಡ್ ಬಂದು ಟ್ರಕ್ ಮಾಡ್ಕೊಂಡ್ ಬಂದು ವಾಪಸ್ ಹೋಗ್ಬೋದು ಗೆಳೆಯರೆ. ನೋಡಿ, ಸೂಪರ್ ಆಗಿದೆ ಗೆಳೆಯರೆ, ಸೂಪರ್.
ಈ ಜಲಪಾತವು ಪಶ್ಚಿಮ ಘಟ್ಟಗಳಲ್ಲಿ ಇದೆ. ಹಚ್ಚ ಹಸಿರಿನ ಕಾಡುಗಳು, ನೀಲಿ ಆಕಾಶಗಳು, ಪ್ರಶಾಂತತೆಯಿಂದ ಕೂಡಿದ ಈ ಕಾಡು ಮತ್ತು ಫಾಲ್ಸ್ನ ಜುಳುಜುಳು ಹರಿಯುವ ಶಬ್ದ. ಖಂಡಿತವಾಗಿಯೂ ಪ್ರಕೃತಿಯ ಮಡಿಲಲ್ಲಿ ಕಾಲ ಕಳೆಯಲು ಬಯಸುವ ಯಾವ ವ್ಯಕ್ತಿಯನ್ನಾದರೂ ಈ ಸ್ಥಳ ಆಹ್ವಾನಿಸುತ್ತದೆ. ಇಲ್ಲಿಗೆ ಹೋಗುವಾಗ ಬೆಟ್ಟಗಳೆಲ್ಲ ದಾಟಿ ಕಣಿವೆಯ ಸುಂದರ ನೋಟವನ್ನು ನೋಡಬಹುದು. ಸಮೃದ್ಧವಾಗಿ ಬಣ್ಣದ ಬಂಡೆಯ ಮೇಲೆ ನೀರು ನೀರು ಸುರಿಯುವುದನ್ನು ನೋಡಬಹುದು. ಪಕ್ಷಿಗಳ ಕೂಗು ನಮ್ಮ ಮನಸ್ಸಿಗೆ ಹಿತವನ್ನುಂಟು ಮಾಡುತ್ತದೆ. ಒತ್ತಡದ ಜೀವನದಿಂದ ನಿಜವಾದ ಶಾಂತಿಯನ್ನು ಅನುಭವಿಸಲು ಇದೊಂದು ಉತ್ತಮ ಸ್ಥಳವಾಗಿದೆ. ಇಲ್ಲಿಗೆ ಬರುವ ನಾವು ಯಾವುದೇ ರೀತಿಯ ಪ್ಲಾಸ್ಟಿಕ್ಕನ್ನು ಎಸೆಯದೆ, ಶಬ್ದ ಮಾಲಿನ್ಯವನ್ನು ಮಾಡದೆ, ಸ್ಥಳೀಯರಿಗೆ ಯಾವುದೇ ರೀತಿ ತೊಂದರೆಯನ್ನು ಮಾಡದೆ, ವಾರದುದ್ದಕ್ಕೂ ಇದ್ದ ನಮ್ಮ ಸ್ಟ್ರೆಸ್ಸನ್ನು ತೆಗೆದುಹಾಕಿ ಇಲ್ಲಿಂದ ಪ್ರಕೃತಮ್ಮನ ಮಡಿಲಿನಿಂದ ಶಾಂತಿಯನ್ನು ತೆಗೆದುಕೊಂಡು ಮನೆಗೆ ಹೋಗುವ.
ಸ್ನೇಹಿತರೆ, ಈ ಲಾಗ್ ನಲ್ಲಿ ಇಷ್ಟೇ. ಆ ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಡಿಸ್ಲೈಕ್ ಆಯ್ತು ಅಂದ್ರೆ ಯಾಕೆ ಡಿಸ್ಲೈಕ್ ಆಯ್ತು ಅಂತ ಹೇಳಿ ದಯವಿಟ್ಟು ಹೇಳಿ. ಮತ್ತೆ ಕಮೆಂಟ್ ಹಾಕಿ, ಏನೇ ಒಂದು ಕಮೆಂಟ್ಸ್ ಇದ್ರು ಎಲ್ಲದಕ್ಕೂ ನಾನು ಅಲೋ ಮಾಡ್ತೀನಿ, ಆ ರಿಪ್ಲೈ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಶೇರ್ ಮಾಡಿ. ಸಬ್ಸ್ಕ್ರಿಪ್ಷನ್ ಆಗಿಲ್ಲ ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಆಗಿ ದಯವಿಟ್ಟು. ಮತ್ತೆ ನನ್ನ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಅನ್ಕೊಂತೀನಿ ಇದು. ನೀವೆಲ್ಲ ಸಪೋರ್ಟ್ ಕೊಟ್ರೆ ಗೆಳೆಯರೆ, ನಾನು ನೆಕ್ಸ್ಟ್ ಒಂದು ಒಳ್ಳೆ ಕ್ಯಾಮ್ರಾ ತಗೊಂಡ್ ಬಂದ್ಬಿಟ್ಟು ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳು ಮಾಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಗೆಳೆಯರೆ. ದಯವಿಟ್ಟು ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೆ ಅದೇ ಒಂದು ಮೋಟಿವೇಶನ್ ಆಗುತ್ತೆ, ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. ಓಕೆ ಗೆಳೆಯರೆ, ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್ ಸ್ನೇಹಿತರೆ.